ಗೈಸ್, ವಿಂಕ್ ಅಪ್ಲಿಕೇಶನ್ ಕೆಲವೊಬ್ಬರಿಗೆ ನೆಟ್ವರ್ಕ್ ಇಶ್ಯೂ ಆಗಿರ್ಬೋದು, ಇನ್ ಕೆಲವರಿಗೆ ಅದು ಇನ್ಸ್ಟಾಲೇ ಆಗ್ತಾ ಇರ್ಬೋದು. ಸೊ ಈ ಒಂದು ವಿಡಿಯೋ ಸಿಂಪಲ್ ಆಗಿರುತ್ತೆ ನೋಡೋದಕ್ಕೆ, ಮತ್ತೆ ವಿಂಕ್ ಅಪ್ಲಿಕೇಶನ್ ಥರನೇ ಫ್ರೀ ಆಗಿರುವಂಥ ಅಪ್ಲಿಕೇಶನ್ನ ತಗೊಬಂದಿದ್ದೀನಿ. ಸೊ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಯಾವ ರೀತಿ ಎನ್ಹೆನ್ಸ್ ಮಾಡಬೇಕು, ವಿಡಿಯೋನ ಹೈ ಕ್ವಾಲಿಟಿಯಾಗಿ 4K ಅಂತ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ನೇದಾಗಿ ನೀವು ಯಾವ ಒಂದು ವಿಡಿಯೋನ ವಿಂಕ್ ಅಪ್ಲಿಕೇಶನ್ ಮಾಡ್ತಾ ಇರ್ತೀರಾ, ಫಸ್ಟು ಸೊ ಟೆಲಿಗ್ರಾಮಲ್ಲಿ ಆ ಒಂದು ಆ್ಯಪ್ನ ಕೊಟ್ಟಿರ್ತೀನಿ, ಇನ್ಸ್ಟಾಲ್ ಮಾಡ್ಕೊಳ್ರಿ. ಆಮೇಲೆ VPN connect ಮಾಡಿಕೊಂಡು ಕ್ಯಾಪ್ ಕಟ್ನ ಓಪನ್ ಮಾಡ್ಕೊಳ್ರಿ, ಓಕೆನಾ? VPN connect ಮಾಡಿಕೊಂಡು ಕ್ಯಾಪ್ ಕಟ್ನ ಇನ್ಸ್ಟಾಲ್ ಮಾಡ್ಕೊಂಡಿರಿ ಕೂಡ ಎರಡನ್ನೂ. ನಾನು ಆಲ್ರೆಡಿ ಸುಮಾರು ಸರಿ ಹೇಳಿದ್ದೀನಿ, ಎಲ್ಲಿ ಸಿಗಬೇಕು ನಿಮ್ಮ ಆ್ಯಪ್ಗಳಿಗೆ ಅಲ್ಲೇ ಸಿಗುತ್ತೆ, ಹೋಗಿ ಇನ್ಸ್ಟಾಲ್ ಮಾಡ್ಕೊಂಡು, ಜಾಸ್ತಿ ಹೇಳೋಕ್ಕೆ ಅವಕಾಶ ಇಲ್ಲ, ಓಕೆನಾ? ಸೊ VPN connect ಮಾಡ್ಕೊಳ್ತೀನಿ. VPN connect ಮಾಡ್ಕೊಂಡಾದ್ಮೇಲೆ ಸೀದಾ ನಾನು ಎಲ್ಲಿಗೆ ಹೋಗ್ತೀನಿ ಅಂತಂದರೆ ಕ್ಯಾಪ್ ಕಟ್ನ ಓಪನ್ ಮಾಡ್ಕೊಳ್ತೀನಿ. ಸೊ ಕ್ಯಾಪ್ ಕಟ್ನ ಓಪನ್ ಮಾಡ್ಕೊಂಡಾದ್ಮೇಲೆ ನೀವು ಯಾವ ಒಂದು ವೀಡಿಯೋನ ಎನ್ಹೆನ್ಸ್ ಮಾಡ್ಬೇಕು ಅನ್ಕೊಂಡಿರ್ತೀರ, ಅಂದರೆ ವೀಡಿಯೋನ ಹೈ ಕ್ವಾಲಿಟಿ ಮಾಡ್ಬೇಕು ಅನ್ಕೊಂಡಿರ್ತೀರ, ಜಸ್ಟ್ ಆ ಒಂದು ವೀಡಿಯೋನ ಇಂಪೋರ್ಟ್ ಮಾಡ್ಕೊಂಡಿರಿ. ಸೊ ನಾನು ತೋರಿಸ್ತೀನಿ, ವೀಡಿಯೋ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ವೀಡಿಯೋ ಸೆಲೆಕ್ಟ್ ಮಾಡಿಕೊಂಡು ಸೊ ಈ ಒಂದು ವೀಡಿಯೋನ ನಾನು ಎನ್ಹೆನ್ಸ್ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಒಂದು ವೀಡಿಯೋನ ಸೆಲೆಕ್ಟ್ ಮಾಡಿಕೊಂಡು ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಈ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಈ ರೀತಿ ಸುಮಾರು ಆಪ್ಷನ್ಗಳು ಕಾಣಿಸುತ್ತೆ. ಇಲ್ಲೇನು ತಲೆ ಕೆಡಿಸ್ಕೊಂಡು ಹೋಗ್ಬೇಡ್ರಿ, ಓಕೆನಾ? ಇಲ್ಲಿ ಫಿಲ್ಟರ್ಸ್ ಅಂತ ಇರುತ್ತೆ, ಜಸ್ಟ್ ಒಂದು ಅಡ್ಜಸ್ಟ್ಮೆಂಟ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಅಡ್ಜಸ್ಟ್ಮೆಂಟ್ನ ಸೆಲೆಕ್ಟ್ ಮಾಡಿಕೊಂಡು ಸೊ ಇಲ್ಲಿ ನಿಮಗೆ ಸುಮಾರು ಆಪ್ಷನ್ಗಳು ಇರುತ್ತೆ. ಸೊ ಇಲ್ಲಿ ವಿಡಿಯೋ ಕ್ವಾಲಿಟಿ ಅಂತ ಇರುತ್ತೆ, ಓಕೆನಾ? ಇಲ್ಲಿ ಪ್ರೋ ವರ್ಜನ್ ಇರುತ್ತೆ, ಇದನ್ನ ಫುಲ್ ಸ್ಟ್ರಾಂಗ್ ಕೊಟ್ಕೊಂಡು ಓಕೆ ಕೊಟ್ಕೊಳ್ರಿ. ಮತ್ತೆ ಇಲ್ಲಿ ಅಡ್ಜಸ್ಟ್ಮೆಂಟಲ್ಲಿ ಸೇಮ್ ಬ್ರೈಟ್ನೆಸ್ನ 10%, ಓಕೆನಾ? ಕಾಂಟ್ರಾಸ್ಟ್ನ 10%, ಕಾಂಟ್ರಾಸ್ಟ್ನ 10%, ಸ್ಯಾಚುರೇಷನ್ನ 10%, ಓಕೆನಾ? ಇದು ಎಕ್ಸ್ಪೋಸರ್ನ 10% ಇಟ್ಕೊಳ್ಳಿ. ಸೊ ಆಮೇಲೆ ಶಾರ್ಪ್ನೆಸ್ನ ಕೂಡ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ, 20%. ಸ್ಕ್ರೋಲ್ ಡೌನ್ ಮಾಡಿ. ಸೊ ಮತ್ತೇನು ಮಾಡಿಬಿಡ್ರಿ, ಇಲ್ಲಿ ಶಾಡೋನು ಕೂಡ ಸ್ವಲ್ಪ 10% ಇಟ್ಕೊಳ್ರಿ. ಸೊ ಇಟ್ಕೊಂಡಾದ್ಮೇಲೆ ಡನ್ ಕೊಟ್ಕೊಳ್ರಿ. ಡನ್ ಕೊಟ್ಕೊಂಡಾದ್ಮೇಲೆ ಈ ವಿಡಿಯೋನ ಏನು ಮಾಡಬೇಡ್ರಿ, ಡೈರೆಕ್ಟಾಗಿ ಎಕ್ಸ್ಪೋರ್ಟ್ ಮಾಡ್ಕೊಂಡು ಸೇವ್ ಮಾಡ್ಕೊಳ್ರಿ. ಓಕೆ, ಸೊ ಸೇವ್ ಮಾಡ್ಕೊಂಡಾದ್ಮೇಲೆ ನಾನು ಹೇಳಿದ್ನಲ್ಲ, ಒಂದು ವಿಡಿಯೋನ ಒಂದು ಆ್ಯಪ್ನ ಕೊಟ್ಟಿರ್ತೀರ, ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ರಿ. ಇನ್ಸ್ಟಾಲ್ ಮಾಡ್ಕೊಂಡಾದ್ಮೇಲೆ ಆ ಆ್ಯಪ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಸೊ ಇದು ಪ್ಲೇಸ್ಟೋರಲ್ಲೂ ಕೂಡ ಅವೈಲೇಬಲ್ ಇದೆ, ಓಕೆನಾ? ಇನ್ಸ್ಟಾಲ್ ಮಾಡ್ಕೋಬೋದು ಆರಾಮಾಗಿ. ಸೊ ನಿಮಗೆ ಪ್ಲೇಸ್ಟೋರಲ್ಲಿ ಹೋದರೆ ಸಿಗುತ್ತೆ, ಈ ಥರ ಇರುತ್ತೆ. ಡೈರೆಕ್ಟಾಗಿ ಲೈನ್ ಅಥವಾ ಏನು ಪ್ರಾಬ್ಲಮ್ ಇರಲ್ಲ, ಡೈರೆಕ್ಟ್ ಓಪನ್ ಈ ರೀತಿ ಇರುತ್ತೆ. ಯಾವ ವಿಡಿಯೋನ ಕ್ಯಾಪ್ ಕಟ್ಟಿಂದ ಇನ್ಸ್ಟಾಲ್ ಮಾಡ್ಕೊಂಡಿರ್ತೀರ ಆ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ವೆಯ್ಟ್ ಮಾಡಿ, ಅದು ತಾನೇ ಪ್ರೊಸೆಸಿಂಗ್ ಆಗಿ ಅದು 100%ವರೆಗೂ ಓಡಿ ನಿಮಗೆ ಅದು ಹೈ ಕ್ವಾಲಿಟಿಯಾಗಿ ಎನ್ಹೆನ್ಸ್ ಮಾಡಿ ಕೊಟ್ಟಿರುತ್ತೆ, ಓಕೆನಾ? ಸೊ ಇದೇನಾದರೂ ನಿಮಗೆ ಹೈ ಕ್ವಾಲಿಟಿಯಾಗಿ ಎನ್ಹೆನ್ಸ್ ಮಾಡೋದು ಸ್ವಲ್ಪ ಕಮ್ಮಿ ಆಗಿರುತ್ತೆ ಅಂತಂದರೆ ಅದೇ ವಿಡಿಯೋನ ನೀವು ರಿಪ್ಲೇಸ್ಮೆಂಟ್ ಮಾಡಿ, ಅಂದರೆ ಯಾವ ವಿಡಿಯೋ ಎನ್ಹೆನ್ಸ್ ಮಾಡಿರ್ತೀರಲ್ವ ಅದೇ ಒಂದು ವಿಡಿಯೋನ ಮತ್ತೊಂದು ಸರಿ ಆ್ಯಡ್ ಮಾಡಿರಿ. ಇದರಲ್ಲಿ ಆ್ಯಡ್ ಮಾಡಿ ಮತ್ತೆ ಅದಕ್ಕೆ ಎನ್ಹೆನ್ಸ್ನ ಮಾಡ್ಕೊಳ್ರಿ. ಹೈ ಕ್ವಾಲಿಟಿಯಾಗಿ ಅದು ನಿಮಗೆ ಜನರೇಟ್ ಮಾಡಿ ತೋರಿಸುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ಇದು 100 ಸೆಕೆಂಡ್ಸ್ವರೆಗೆ ಓಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆ? ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಒಂದು ಬಿಫೋರ್ ಮತ್ತು ಆಫ್ಟರ್ ಅನ್ನೋದು ಆಪ್ಷನ್ ಕಾಣಿಸ್ತಾ ಇದೆ. ಸೊ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಈಸಿಯಾಗಿ ಇಲ್ಲಿ ಸೇವ್ ಬಟನ್ ಕೊಟ್ಕೊಂಡ್ರೆ ಆಟೋಮೆಟಿಕ್ ಅದು ನಿಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ಓಕೆ, ಸೊ ಇಷ್ಟೇ ಗೈಸ್, ಇದು ತುಂಬ ಯೂನಿಕ್ ಆಗಿದೆ, ಟ್ರೈ ಮಾಡಿ ನೋಡಿ.